Hi hello ಎಲ್ಲರಿಗೂ, welcome back to my channel. So ನಿಮಗೆ ಎಲ್ಲರಿಗೂ ಗೊತ್ತೇ ಇದ್ದಂಗೆ ಇವಾಗ ನವರಾತ್ರಿ ಸ್ಟಾರ್ಟ್ ಆಗಿದೆ. ಸೊ ನಾನು ಹೋದ ವ್ಲಾಗಲ್ಲಿ ಹಾಕಿದ್ದೆ, ಗೊಂಬೆಗಳನ್ನೆಲ್ಲ ಜೋಡಿಸೋಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ದೆ ಹೋದ ವ್ಲಾಗಲ್ಲಿ. ಸೊ ಈ ವ್ಲಾಗಲ್ಲಿ ನಾನು ಗೊಂಬೆಗಳದ್ದು ಎಕ್ಸ್ಪ್ಲೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫಸ್ಟಿಗೆ ಬಂದರೆ ನಾವು ಗೊಂಬೆಗಳ ಹಬ್ಬ ಅಂತಲೇ ಗೊತ್ತಾದರೆ ಫಸ್ಟ್ ನಾವು ಪಟ್ಟದ ಬೊಂಬೆ ಇಡಲೇಬೇಕು ಅಲ್ವಾ? ಸೊ ಪಟ್ಟದ ಬೊಂಬೆ ಅಂದರೆ ರಾಜ ರಾಣಿ. ಫಸ್ಟ್ ಅದಿಟ್ಟರೆ ಇಟ್ಟ ಮೇಲೇ ನಾವು ಎಲ್ಲ ಗೊಂಬೆಗಳ್ನು ಕೂರಿಸ್ಬೇಕು. ಸೊ ನಾನಿಲ್ಲಿ ಫಸ್ಟ್ ನೋಡಿ ರಾಜ ರಾಣಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದೀನಿ. ಫಸ್ಟ್ ಟೈಮ್ ಈ ಥರ ಎಲ್ಲ ಮಾಡ್ತಿರೋದು. ಆಗೆಲ್ಲ ನಮ್ಮಮ್ಮ ಕಾಲದಲ್ಲೆಲ್ಲ ಇತ್ತು, ಮಾಡ್ತಾಯಿದ್ರು. ಸೊ ಹಂಗೆ ನಾವು ದೊಡ್ಡವರಾದ್ವಿ, ನಾವು ಮಕ್ಕಳಿದ್ದಾಗ ಇದ್ವಿ ಅಂತೆಲ್ಲ ನಮ್ಮಮ್ಮ ಬಿಟ್ಬಿಟ್ಟಿದ್ರು. ಸೊ ನಾನು ಯಾಕೆ ಬಿಡಬೇಕು ಅಂದ್ಬಿಟ್ಟು ನಾನು ಕಲೆಕ್ಟ್ ಮಾಡಿಕೊಂಡು ಎಲ್ಲ ಕುಣ್ಸಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬಂದರೆ ಹಳ್ಳಿ ಕಾನ್ಸೆಪ್ಟ್ಸ್ ಮಾಡಿದ್ದೀನಿ ನೋಡಿ. ತರಕಾರಿ ಮಾರ್ತಿರೋದು, ಮತ್ತು ಬಾವಿ, ಗಾಡಿ ಎಲ್ಲ, ಎತ್ತಿನ ಗಾಡಿ, ಮತ್ತು ಅಯ್ಯಪ್ಪ ಹೊಲ ಹೊಲಕ್ಕೆ ಇದು ಮಾಡೋದು ಎಲ್ಲ ಮಾಡ್ಕೊಂಡಿದ್ದೆ. ಆ್ಯಂಡ್ ನೆಕ್ಸ್ಟ್ ಸ್ಯಾಟರ್ಡೇ ಸಂಡೇಸ್ ಕ್ಲಾಸ್ ಇದ್ದೇ ಇರುತ್ತೆ is usually. And ನೋಡಿ ಇಲ್ಲಿ ಡ್ಯಾನ್ಸ್ ಮಕ್ಕಳೆಲ್ಲ ಬಂದಿದ್ದರು. ಸೊ ಇವ್ರಿಗೆ ಕ್ಲಾಸ್ ಮುಗಿಸ್ಕೊಂಡು ಇವತ್ತು ಹೇಳಿದ್ದೆ ಅವ್ರಿಗೆ ನಾನು, ಬರಲಿ ಬನ್ನಿ ಗೊಂಬೆ ಕೂರಿಸಿದ್ದೀನಿ ನೋಡತ್ರಿ ಅಂತ. ಸೊ ಅವ್ರಿಗೆಲ್ಲ ಮಾತಾಡ್ಕೊಂಡು ಅವ್ರ ಜೊತೆಯಲ್ಲಿ ಸ್ವಲ್ಪ ಕಾಲ ಕಳೆದು ಗೊಂಬೆ ನೋಡೋಕ್ಕೆ ಬಂದರು ಅವರು. ನೋಡಿ ನಮ್ಮ ಡ್ಯಾನ್ಸ್ ಮಕ್ಕಳು ರೆಡಿಯಾಗಿ ನೀಟಾಗಿ ಗೊಂಬೆ ನೋಡಬೇಕು ಮ್ಯಾಮ್ ಮನೇಲಿ ಅಂದ್ಬಿಟ್ಟು ಅವ್ರ ಅಪ್ಪ ಅಮ್ಮಂದ್ರಿಗೆ ಹೇಳ್ಬಿಟ್ಟು ಬಂದಿದ್ದಾರೆ. ಎಲ್ಲ ನೋಡ್ಕೊಂಡು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು, ಇದು ಗೋವಿಂದ ಅದಿದು ಅಂದ್ಕೊಂಡು. ಸೊ ನಾವು ಕೇಳಿಸ್ಕೊಂಡು ಕೂತಿದ್ವಿ.
It helps the speaker lead his audience into the scene he describes by creating an imaginary picture. Usually it's something that moves.
And ಆಮೇಲೆ ಮ್ಯಾಮ್ ನಾವು ಹಾಡಾಡ್ತೀರಿ ಅಂತಂದರು. ಸೊ ಆಡಿ ಅಂತ ಬಿಟ್ಟೆ.
मोदकहस्त चामरकर्णविलम्बितसूत्र वामनरूप महेश्वरपुत्र विघ्नविनाशक पाद नमस्ते, विघ्नविनाशक पाद नमस्ते। सरस्वती नमस्तुभ्यं वरदे कामरूपिणि। विद्यारम्भं करिष्यामि सिद्धिर्भवतु मे सदा, सिद्धिर्भवतु मे सदा। नमस्तेऽस्तु महामाये श्रीपीठे सुरपूजिते शङ्खचक्रगदाहस्ते महालक्ष्मी नमोऽस्तु ते, महालक्ष्मी नमोऽस्तु ते। आङ्गिकं भुवनं यस्य वाचिकं सर्ववाङ्मयम् आकार्यं चन्द्रताराद्वितम्, आकार्यं चन्द्रताराद्वितं गमतत्सात्विकं शिवम्।
ಆ್ಯಂಡ್ ಹಾಡು ಆಡಿದಾದ್ಮೇಲೆ ಅವ್ರು ಸುಮ್ಮನೆ ಬಿಡ್ತಾರಾ? ಮ್ಯಾಮ್ ಮ್ಯಾಮ್ ಪ್ಲೀಸ್ ಡ್ಯಾನ್ಸ್ ಆಡ್ತೀನಿ ಅಂದರು. ಸೊ ಆಡಿಸಿದ್ದೀನಿ ಅವ್ರ ಕೈಯಲ್ಲಿ ಡ್ಯಾನ್ಸ್ನು ಕೂಡ.
It helps the speaker lead his audience into the scene he describes by creating an imaginary picture. Usually it's something that moves.
ಆ್ಯಂಡ್ ಗೊಂಬೆಗಳ ಬಗ್ಗೆ ಹೇಳ್ತೀನಿ ಹೇಳ್ತೀನಿ ಅಂತ ಕಿತ್ತಾಡ್ತಾಯಿದ್ರು. ಸೊ ಎಲ್ಲ ಒಟ್ಟಿಗೆ ಹೇಳಿ ಅಂತ ಹೇಳ್ಬಿಟ್ಟು ಹೇಳಿದೆ ನಾನು.
ಬುದ್ಧ, ನಟರಾಜ,
ಅವರು ಒಟ್ಟಿಗೆ ಎಲ್ಲ ಹೇಳ್ತಾಯಿದ್ರು.
ಜಿರಾಫೆ, ಬಾವಿ, ಡಮರು, ಆನೆ, ಮತ್ಸ್ಯ, ಕೂರ್ಮ, ವರಾಹ, ಗೋವಿಂದ, ನಾಗಬಂಧಕ, ಬಾತುಕೋಳಿ, ಶಿವಲಿಂಗ,
ಏನೇನಿದೆ ಅಂತ ನೋಡಿ ಹೇಳ್ತಾಯಿದ್ರು.
ನಾಗ,
ಆ್ಯಂಡ್ ಇವತ್ತು ನವರಾತ್ರಿ 3rd day ಆಗಿರೋದ್ರಿಂದ ಸೊ ಕಲರ್ ಬಂದು ಗ್ರೇ ಆಗಿತ್ತು.
ಕೃಷ್ಣ, ರಾಜಾರಾಣಿ,
ಅದಕ್ಕೆ ನಾವು ನಮ್ಮ ಪಾಪುಗೆ ಸ್ವಲ್ಪ ಹುಷಾರಿರಲಿಲ್ಲ, ಸೊ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ.
ಕೃಷ್ಣ ರಾಧಾ, ಆನೆ, ಪೊಲೀಸ್, ಟೈಗರ್.
ನೋಡಿ, ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಲೈಕ್ ಟ್ವಿನ್ನಿಂಗ್ ಥರನೇ ಹೇಳ್ಬೋದು. ಎಲ್ಲ ಗ್ರೇ ಹಾಕ್ಕೊಂಡು ಫೋಟೋ ತಗೊಂಡಿದ್ದೀವಿ. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಓಕೆನಾ? ಬಾಯ್ ಬಾಯ್.